ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸ್ವಪ್ನದಲ್ಲೇನಾದರೂ ಮಂತ್ರಗಳು ಕಾಣಿಸಿಕೊಂಡ್ರೆ ಅಥವಾ ಮಂತ್ರದ ಉಪದೇಶವೇನಾದರೂ ಲಭ್ಯವಾದರೆ ಏನರ್ಥ? ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವುದೇ ಒಬ್ಬ ಮನುಷ್ಯ ಏನಿದ್ದಾರೆ, ಕೋಟಿ ಕೋಟಿ ಜನರಾಶಿಗಳನ್ನ ಈಗ ಜೀವಿತ ಅವಧಿಯಲ್ಲಿ ಇರ್ತಕ್ಕಂಥ ಜನರನ್ನೇ ಬೇಕಾದ್ರೆ ನೀವು ವೀಕ್ಷಿಸಿ, ಅವರ ಮಾತುಗಳನ್ನ ಕೇಳಿ, ಬೇಕಾದ್ರೆ ಸಾವಿರಾರು ಜನರನ್ನ ಪ್ರತಿದಿನ ಅಧ್ಯಯನವನ್ನ ಮಾಡಿ. ಯಾರು ಧಾರ್ಮಿಕ ಆಚರಣೆಯನ್ನ ನಿರಂತರವಾಗಿ ಆಚರಣೆಯನ್ನ ಮಾಡ್ತಾ ಇರ್ತಾರೆ, ಅವರ ಮನಸ್ಸಿನಿಂದ ಆಚರಣೆಯನ್ನ ಮಾಡ್ತಿರ್ತಾರೆ, ಅಂಥವರಿಗೆ ಮಾತ್ರ ದೈವಿಕ ಸಂಕೇತಗಳು, ದೈವಿಕ ಸೂಚನೆಗಳು, ದೈವದ ದರ್ಶನ, ಗೋಪುರಗಳು, ದೇವಾಲಯಗಳು, ದೇವರಿಗೆ ಸಂಬಂಧಪಟ್ಟಂತ ವಸ್ತುಗಳು ಅಥವಾ ದೇವರ ಮೂರ್ತಿಗಳು, ದೈವಿಕ ಸ್ವರೂಪಗಳು, ದೈವಿಕ ಚಿಹ್ನೆಗಳು ಆ ಮನುಷ್ಯರಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಳ್ಳುತ್ತವೆ. ಈಗ ಉದಾಹರಣೆಗೆ ಒಬ್ಬ ನಾಸ್ತಿಕ ಇದ್ದ. ನಾಸ್ತಿಕ ಅಂದ್ರೆ ಈ ಜನ್ಮದಲ್ಲಿ ಮಾತ್ರ ಭಗವಂತನ ನಂಬೋದಿಲ್ಲ, ಕರ್ಮಾನುಸಾರವಾಗಿ ಕಾರ್ಯ ಮಾಡ್ಬೇಕಲ್ಲ. ಭಗವಂತನ ನಂಬುದ್ರೆ ಬೇರೆ ಬೇರೆ ಎಲ್ಲ ಕರ್ಮ ಫಲಗಳೆಲ್ಲ ಚೇಂಜ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಜನ್ಮದಲ್ಲಿ ನಾಸ್ತಿಕ, ಭಗವಂತನನ್ನ ನಂಬೋದಿಲ್ಲ. ಆ ಮನುಷ್ಯನಿಗೂ ಕೂಡ ದೈವಿಕ ಸೂಚನೆಗಳು ಏನಾದ್ರೂ ದೇವರ ರೂಪ, ವಿಗ್ರಹ, ದೇವಾಲಯಗಳು ಈ ತರ ಕಾಣಿಸ್ಕೊಬಿಡ್ತವೆ ಕನ್ಸಲ್ಲಿ. ಆಗ ನಾನು ಹೇಳಿದ ಮಾತಿಗೆ ತದ್ವಿರುದ್ಧ ಆಗುತ್ತಾ? ಆ ರೀತಿಯಾಗಿ ಕಾಣಿಸ್ಕೊಂಡಂತಹ ಪಕ್ಷದಲ್ಲಿ ಆ ಮನುಷ್ಯನೇನು ಈ ಜನ್ಮದಲ್ಲಿ ನಾಸ್ತಿಕನಿದ್ದಂತಹ ಪಕ್ಷದಲ್ಲಿ ಪೂರ್ವ ಜನ್ಮದಲ್ಲೆಲ್ಲ ನಾಸ್ತಿಕನನ್ನೇ ಆಗಿಯೇ ಉಳಿದಿದ್ದ ಅಥವಾ ನಾಸ್ತಿಕನನ್ನಾಗಿಯೇ ಇದ್ದಳು ಎಂಬತಕ್ಕಂಥದ್ದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳಿಲ್ಲ. ಬದಲಿಗೆ ಆಸ್ತಿಕರು ಕೂಡ ಆಗಿರ್ತಾರೆ. ಆ ಆಸ್ತಿಕರ ಮಧ್ಯೆ ಕೂಡ ಯಾವುದಾದ್ರೂ ತಪ್ಪುಗಳಾಗಿದ್ರೆ ಅದರ ಲೆಕ್ಕಾಚಾರಕ್ಕೆ ಅವಧಿಯೇ ಅಷ್ಟು, ಒಂದೊಂದು ಜನ್ಮಗಳು ಸಾಕಾಗೋದಿಲ್ಲ ತಪ್ಪುಗಳನ್ನು ಮಾಡಿದ್ರೆ. ಅದಕ್ಕೋಸ್ಕರ ಈಗ ನಾಸ್ತಿಕ ಆಗಿರ್ತಾರೆ. ಒಳ್ಳೆ ಹಿಂದಿನ ಜನ್ಮದಲ್ಲಿ ಆಸ್ತಿಕ ಆಗಿರ್ತಕ್ಕಂಥವ್ರು ಧಾರ್ಮಿಕ ಕಾರ್ಯಗಳನ್ನ ಮಾಡಿದ್ರೆ ಆ ಸಂದರ್ಭದಲ್ಲೂ ಕೂಡ ಕರ್ಮಗಳನ್ನ ಕಳೆಯಲಿ ಅಥವಾ ಕಳೆದುಕೊಳ್ಳಲಿ ಅನ್ನುವ ಕಾರಣಕ್ಕೆ ದೈವಿಕ ಆಚರಣೆಗಳಿಗೆ ಭಗವಂತನ ಸಂಪರ್ಕ ಸಿಗೋದಿಲ್ಲ, ಭಗವಂತನ ಆಶೀರ್ವಾದ ಸಿಗೋದಿಲ್ಲ, ಭಗವಂತನ ಯಾವುದೇ ರೀತಿಯಾದಂಥ ಆಚರಣೆಯನ್ನ ಮಾಡಲು ಒಂದು ಗುರುಗಳೋ ಮನುಷ್ಯರೋ ಯಾರು ಕೂಡ ಪುಷ್ ಮಾಡೋದಿಲ್ಲ ಅಥವಾ ಸಿಗೋದಿಲ್ಲ. ಹುಟ್ಟು ಕೂಡ ಅದೇ ರೀತಿಯಾಗಿ ಆಗುತ್ತೆ, ನಡೀತಕ್ಕಂಥದ್ದು ಕೂಡ ಅದೇ ರೀತಿಯಾಗಿ ಆಗುತ್ತೆ. ಆದರೆ ದೈವ ಸಂತಾನ ಎಲ್ಲರೂ ಕೂಡ. ಹಾಗಾಗಿ ದೈವ ದೃಷ್ಟಿ ಇದ್ದೇ ಇರುತ್ತೆ. ಪೂರ್ವ ಜನ್ಮದಲ್ಲಿ ಒಳ್ಳೇದು ಮಾಡಿದ್ರೆ ಈ ಜನ್ಮದಲ್ಲಿ ಏನಾದ್ರೂ ಸಮಸ್ಯೆಗಳಾಗತ್ತೆ ಅಂದ್ರೆ ನಾಸ್ತಿಕತ್ವ ಕಾರಣ ಅಲ್ಲ, ಅದು ಒಂದು ಕರ್ಮಫಲ ನಡೆಯಲು ಇರ್ತಕ್ಕಂಥ ಅವಧಿಯ ಘಟ್ಟ ಅಷ್ಟೆ, ಒಂದು ವಿಭಾಗ ಅಷ್ಟೆ. ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ ಅಂತೂ ಜೀವಕ್ಕೆ ಹಾನಿ ಉಂಟು ಮಾಡ್ಲಿಕ್ಕೆ ಬಿಡೋದಿಲ್ಲ. ಆ ಸಮಯದಲ್ಲಿ ಏನಾದ್ರೂ ಸಮಸ್ಯೆಗಳಾಗುತ್ತೆ ಅಂದರೆ ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ದೇವರ ರೂಪಗಳನ್ನ ಅಥವಾ ಭಗವಂತನ ಮೂರ್ತಿಯನ್ನ ಕಾಣಿಸೋದು ಎಚ್ಚೆತ್ಕೊಳ್ಳೋದು. ಆ ಮನುಷ್ಯ ದಿಡಿ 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 ನೀವು ಓಡ್ ಹೋಗಿ ಎಲ್ಲೋ ಒಂದ್ ಕಡೆ ಬಿದ್ದು ಸತ್ತೋಗೋದು ತಪ್ಪಿಸ್ಕೊಳ್ಳೋದು. ಆಲೋಚನೆ ಮಾಡ್ತಾ ಕೂತ್ಕೋತಾನೆ, ಏನಪ್ಪಾ ನಾನು ಭಗವಂತನೇ ಇಲ್ಲ ಅಂತಿದ್ದೆ, ಕಲ್ಲು ಅಂತಿದ್ದೆ, ಭಗವಂತ ಏನ್ ಆಚರಣೆ ಮಾಡ್ತಾರದು ಮೂಢನಂಬಿಕೆ ಅಂತಿದ್ದೆ, ಹಾಗಂತಿದ್ದೆ ಹೀಗಂತಿದ್ದೆ. ಅವನು ನಂಬುದಿದ್ರೂ ಚಿಂತೆ ಇಲ್ಲ. ಕನಿಷ್ಠ ಒಂದು ದಿನ, 2 ದಿನ, ಒಂದು ವಾರ, 15 ದಿನ ಈ ಆಲೋಚನೆಯನ್ನ ಮಾಡೋದ್ರೊಳಗಡೆನೆ ಸಮಯ ಕಳೆದೋಗ್ಬಿಡುತ್ತೆ. ಆ ಮನುಷ್ಯನ ಜೀವ ಹೋಗ್ತಕ್ಕಂಥ ದುರ್ಕೋಬಿಡುತ್ತೆ. ಭಗವಂತ ಕಾಪಾಡ್ದ, ಅವಾಯ್ತು ಕರ್ಮಫಲ ಇದು ಒಂದಕ್ಕೆ ಸಾಗ್ಲಿ ಅಂತ ಬಿಡ್ತಾನೆ. ಪ್ರೊಟೆಕ್ಟ್ ಮಾಡಿದ್ರ ಮಾಡಿದ್ರು. ಈ ಒಂದು ಕಾರಣಕ್ಕೂ ಕಾಣಿಸ್ಕೊಳ್ತಾ ಇರುತ್ತೆ. ಹಾಗಾಗಿ ಹಂಗೆ ಅನ್ಕೋಬಾರ್ದು ಅಷ್ಟೆ. ದೈವಿಕ ಆಚರಣೆಗಳನ್ನ ಯಾರು ಮಾಡ್ತಾರೆ ಅವರಿಗೆ ಸ್ವಪ್ನಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಏನಾದರೂ ಮಂತ್ರಗಳೇ ಕಾಣಿಸ್ಕೊಳ್ತಕ್ಕಂಥದ್ದು ಅಂದ್ರೆ ಅದೇನು ಸಾಮಾನ್ಯವಲ್ಲ. ಪೂರ್ವಜನ್ಮದ ಸುಕರ್ಮಗಳು, ಈ ಜನ್ಮದ ಸುಕರ್ಮಗಳು, ಆ ಪೂರ್ವಜರ ಅವರ ಕುಟುಂಬ ವರ್ಗದಲ್ಲಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಪಿತೃಗಳ, ಅವರು ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅಂದ್ರೆ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಪಿತೃವರ್ಗ ಅವರು ದೈವಿಕ ಆಚರಣೆಯನ್ನ ಮಾಡಿ ಬಂದಿದ್ರೆ, ದೈವಿಕ ಪೂಜೆಯನ್ನ ಮಾಡಿದ್ರೆ, ದೇವರನ್ನು ಪೂಜೆಯನ್ನ ಮಾಡಿದ್ರೆ, ದೇವಸ್ಥಾನಗಳನ್ನೇ ಮಾಡಿರ್ತಾರೆ. ಎಷ್ಟೆಷ್ಟು ಮನೆಗಳನ್ನ ಈಗಲೂ ನೋಡಿಬೇಕಾದ್ರೆ ಎಷ್ಟೆಷ್ಟು ಮನೆಗಳಲ್ಲಿ ದೇವರ ಗುಡಿಯನ್ನು ಮಾಡ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ, ದೇವಾಲಯಗಳನ್ನ ನಿರ್ಮಾಣ ಮಾಡಿರ್ತಾರೆ. ಗುಡಿ ಅಂದ್ರೆ ಚಿಕ್ಕದಾಗಿ, ದೇವಾಲಯ ಅಂದ್ರೆ ಸ್ವಲ್ಪ ದೊಡ್ಡದಾಗಿ, ಆಲಯ ಅಂದ್ರೆ ದೊಡ್ಡದಾಗಿ. ಮನೆಯನ್ನೇ ದೇವಾಲಯ ಮಾಡ್ಕೊಂಡಿರ್ತಾರೆ, ಮನೆಯನ್ನೇ ಮಂತ್ರಾಲಯ ಮಾಡ್ಕೊಂಡಿರ್ತಾರೆ. ಮನೆಯ ಮಂತ್ರಾಲಯ, ಮನಸ್ಸೇ ದೇವಾಲಯ ಮಾಡ್ಕೊಂಡು ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಈ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರಿಗೆ ಮಂತ್ರಗಳು ಕಾಣಿಸ್ಕೊಂಡ್ರೆ ಏನರ್ಥ? ನಿಮ್ಗೆ ನಿಜವಾಗ್ಲೂ ದೇವರ ದರ್ಶನವಾಗಿದೆ ಅಂತಾನೆ ಅರ್ಥ. ಮಂತ್ರಶಕ್ತಿಯೇ ದೈವಶಕ್ತಿ, ದೈವಶಕ್ತಿಯೇ ಮಂತ್ರಶಕ್ತಿ. ಹಾಗಾಗಿ ಭಗವಂತನ ಅನುಗ್ರಹ ಕಡಾಖಂಡಿತವಾಗಿ ಆಗಿದೆ ಅಂತ ಅರ್ಥ. ಈಗ ಓಂ ನಮಃ ಶಿವಾಯ ಏನಾದ್ರೂ ಕಾಣಿಸ್ಬಿಡ್ತು, ಓಂ ನಮೋ ಭಗವತೆ ವಾಸುದೇವ ಮಂತ್ರಗಳು ಕಾಣಿಸ್ಬಿಡ್ತು, ಇಲ್ಲ ಯಾವುದಾದ್ರೂ ಒಂದು ಬೀಜಾಕ್ಷರಿ ಮಂತ್ರಗಳು ಕಾಣಿಸ್ಬಿಡ್ತು, ಅಥವಾ ಓಂ ಅಂತಾನೆ ಕಾಣಿಸ್ಬಿಡ್ತು, ಶ್ರೀಮ್ ಅಂತ ಕಾಣಿಸ್ತು, ಓಂ ಶ್ರೀಂ ಓಂ ಅಂತ ಕಾಣಿಸ್ತು, ಐಂ ಕಾಣಿಸ್ತು, ಎರೀಂ ಕಾಣಿಸ್ತು, ಯಾವುದಾದ್ರೂ ಒಂದು ಮಂತ್ರಗಳು ಕಾಣಿಸುತ್ತು. ಆ ಸಂದರ್ಭದಲ್ಲಿ ಭಗವಂತನ ಮಂತ್ರೋಪದೇಶ ನಿಮಗೆ ದೊರೆತಿದೆ ಅಂತ ಅರ್ಥ.
ಆದರೆ ನೀವು ದೈವಿಕ ಆಚರಣೆಯನ್ನು ಮಾಡ್ತಾ ಇದ್ರೆ, ಧಾರ್ಮಿಕ ಆಚರಣೆಯನ್ನು ಮಾಡ್ತಾ ಇದ್ರೆ ಮಾತ್ರ ಇದನ್ನು ನಂಬಿ. ಬದಲಿಗೆ ಧಾರ್ಮಿಕ ಆಚರಣೆಯೂ ಇಲ್ಲ, ದೈವದ ಆಚರಣೆಯೂ ಇಲ್ಲ. ಯಾವುದೋ ಒಂದು ಕಾರಣವಶಾತ್ ಯಾವುದೋ ಒಂದು ಜೀವವನ್ನು ವಶಕ್ಕೆ ಪಡಿಬೇಕು, ಆ ಜೀವವನ್ನು ನುಂಗ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಅಂತ ದುಷ್ಟಶಕ್ತಿ ಹವಣಿಸಿ ಆ ಮನುಷ್ಯನನ್ನ ಬೇರೆ ಇನ್ಯಾವ ಮಾರ್ಗದಲ್ಲೂ ಕೂಡ ಬಗ್ಗಿಸ್ಲಿಕ್ಕಾಗೋದಿಲ್ಲ. ಅದಕ್ಕೆ ನಾನೇ ದೇವರು, ನಾನೇ ನಿನಗೆ ಮಂತ್ರ ಕೊಡ್ತಾ ಇದ್ದೇನೆ, ನೀನು ತುಂಬ ಒಳ್ಳೆಯವನು, ನೀನು ತುಂಬ ಒಳ್ಳೆಯವಳು, ನಾನು ಈ ಮಂತ್ರವನ್ನು ನೀನು ಕೊಡ್ತಾ ಇದ್ದೇನೆ, ನೀನು ಹೇಳು, ನಿನಗೆ ಉಪದೇಶ ಮಾಡಿದ್ದೇನೆ ಅಂತ ಹೇಳಿಸಿ ಆ ಮನುಷ್ಯನನ್ನ ಒಂದು ರೀತಿಯಾಗಿ ಕೂಡಿ ಹಾಕ್ತಕ್ಕಂಥದ್ದು, ಕಟ್ಟಿ ಹಾಕ್ತಕ್ಕಂಥದ್ದು. ಯಾವ ರೀತಿಯಾಗಿ ನೀವು ಒಳ್ಳೆಯವನು, ನೀನು ಒಳ್ಳೆಯವಳು ಅಂದು, ನಾನು ದೇವರು, ಒಟ್ಟಾರೆಯಾಗಿ ಮನುಷ್ಯನನ್ನ ಬಂಧಿಸ್ಬೇಕು. ಅದಕ್ಕೋಸ್ಕರ ಕೂಡ ಉಂಟಾಗುತ್ತೆ ನಿಮ್ಮ ಆಚರಣೆಯಲ್ಲಿ ಭಗವಂತನ ನಂಬಿಲ್ಲ, ನೀವು ಪೂಜೆ ಮಾಡಿಲ್ಲ, ಪ್ರಾರ್ಥನೆ ಮಾಡಿಲ್ಲ, ಆ ಮಂತ್ರ ಹೇಳಿಲ್ಲ, ನಿಮ್ಮ ಕುಟುಂಬದಲ್ಲಿ ಆ ಆಚರಣೆ ಇಲ್ಲ, ನಿಮ್ಮ ಪಿತೃಗಳಲ್ಲೂ ಕೂಡ ಆಚರಣೆ ಇಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಸಿಕ್ತು, ನೀವು ಯಾವುದೋ ಒಂದು ದೇವಾಲಯಕ್ಕೆ ಹೋಗಿ ಬಂದ್ರಿ, ಆ ಥರ ಹೋಗಿ ಬಂದ ತಕ್ಷಣ ಆ ಥರದಲ್ಲೆಲ್ಲ ಅಚಾನಕ್ಕಾಗಿ ನಡೆಯೋದಿಲ್ಲ. ನಿಮ್ಮಲ್ಲಿ ಒಳ್ಳೆ ಗುಣ, ನಡತೆ, ಆಚರಣೆಗಳಿದ್ರೆ ನಿಮ್ಮ ಪ್ರತಿ, ಪ್ರಕೃತಿಯ ಪ್ರತಿ ಅಥವಾ ಅನ್ಯ ಜೀವಗಳ ಪ್ರತಿ ನಿಮ್ಮಲ್ಲಿ ಆ ಒಂದು ವಿಶ್ವಾಸ, ನಂಬಿಕೆ, ಒಂದು ರೀತಿಯಾಗಿ ಜೀವಗಳ ಜೊತೆಗೆ ಇರ್ತಕ್ಕಂಥ ಅನುಬಂಧ, ಇಂಥ ಸಕಾರಾತ್ಮಕ ಅನುಬಂಧ ಎಂಬತಕ್ಕಂಥದ್ದೇನಿದೆ ಅದಿದ್ದಂತಹ ಪಕ್ಷದಲ್ಲೂ ಕೂಡ ಆ ದೈವಿಕ ಸಂಪರ್ಕ ಆದಾಗ ಆ ರೀತಿಯಾಗಿ ನಿಮ್ಮನ್ನು ಸಕಾರಾತ್ಮಕವಾಗಿ ಬದಲಾಯಿಸಲಿಕ್ಕೆ ದೈವಿಕ ಶಕ್ತಿಯ ಅನುಗ್ರಹ ಲಭ್ಯ ಆಗುತ್ತೆ. ಆದರೆ ಆ ರೀತಿಯಾಗಿಲ್ಲ ನೀವು, ನಿಮ್ಮಲ್ಲಿ ಒರಟುತನ ಇದೆ, ನಂಬೋದಿಲ್ಲ, ನಿಮ್ಮ ಮನುಷ್ಯನ ಜೀವನನ ಹೇಗೆ ಬೇಕು ಹಾಗೆ ಸಿಕ್ಬಿಟ್ಟಿದೆ, ಉಚಿತವಾಗಂತೂ ಅಲ್ಲ. ಇಷ್ಟಕ್ಕೆ ನೀವು ಎಷ್ಟೆಷ್ಟು ಜನ್ಮದಲ್ಲಿ ಮರಗಳಾಗಿಗೆ ನಿಂತು ನೂರಾರು ವರ್ಷ ಮಳೆ ಬಿಸಿಲು ಇದನ್ನೆಲ್ಲ ತಡ್ಕೊಂಡು ಕಷ್ಟಪಟ್ಟು ಕೊನೆಗೆ ಆ ಮರಕ್ಕೆ ಏನಾದರೂ ಒಂದು ಗತಿ ಕಾಣಿಸಿದ್ರೆ ಅಥವಾ ಅದೇ ಒಂದು ಮುರಿದು ಬಿದ್ದು ಹೋಗಿದ್ರೆ ನೂರಾರು ವರ್ಷ ಇರ್ಬೋದು, 200 ಇರ್ಬೋದು, 300 ಇರ್ಬೋದು, ಇದೆಲ್ಲನೂ ಕಳ್ಕೊಂಡು ಬಂದು ಹೋಗಿ ನೀನು ಮನುಷ್ಯನಾಗಿ ಹುಟ್ಟು ಅಂತ ಭಗವಂತ ಕೊಟ್ಟಿದ್ರೆ ನೀವು ಹೋಗೋದು ಬೈಕಲ್ಲಿ ಓಡೋದು, ಹೆಣ್ಮಕ್ಳಾದ್ರೆ ಅವ್ರದ್ದೇ ಆಚರಣೆ, ಗಂಡು ಮಕ್ಳಾದ್ರೆ ಅವ್ರದ್ದೇ ಆಚರಣೆ. ಆ ಜೀವನ ಸಿಕ್ಬಿಟ್ಟಿದೆ, ಒಂದೇ ಜನ್ಮ ಅಂತ ಎಂಜಾಯ್ ಮಾಡಿ ಅಂತ ಎಂಜಾಯ್ ಮಾಡ್ತಾ ಇದ್ರೆ ಆಗ ಮಂತ್ರ ಸಿಕ್ಕಿದ್ರೆ ಆಗ ಯಾವ್ದಾದ್ರು ದುಷ್ಟಶಕ್ತಿ ಕೊಟ್ಟಿರ್ತಕ್ಕಂಥದ್ದಿರುತ್ತೆ, ಎಚ್ಚರಿಕೆಯಿಂದ ಇರಬೇಕು. ಸ್ವಪ್ನದಲ್ಲಿ ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವರಿಗೆ ಮಂತ್ರಗಳು ದೊರೆತಿದ್ದಂತಹ ಪಕ್ಷದಲ್ಲಿ ಅಹೋಭಾಗ್ಯ, ನಿಮ್ಮ ಆತ್ಮಕಲ್ಯಾಣ ನಿಶ್ಚಿತ ಎಂಬತಕ್ಕಂಥದ್ದು ಶತಸಿದ್ಧ. ಅದಕ್ಕೆ ತಕ್ಕನಾದ ಆಚರಣೆ ಕೂಡ ಮಾಡಬೇಕು. ಮನುಷ್ಯ ಜನ್ಮ ಸಿಕ್ಕಿದೆ ಅಂದ ಮಾತ್ರಕ್ಕೆ ಹಾಗೆಯೇ ಕಲ್ಯಾಣ ಲಭ್ಯ ಆಗೋದಿಲ್ಲ. ಮನುಷ್ಯನಿಗೂ ಶ್ರಮ ಅನ್ನೋದು ಮುಖ್ಯ. ಹಾಗೆಯೇ ದೈವಿಕ ಆಚರಣೆಗಳನ್ನು ನೀವು ಮಾಡುವ ಮೂಲಕ ಮಂತ್ರಗಳು ಸ್ವಪ್ನದಲ್ಲಿ ಸಿಕ್ಕಿದಂತಹ ಪಕ್ಷದಲ್ಲಿ ಆ ದೈವ ಯಾರೋ ಅವರ ಕುರಿತಂತೆ ಪೂಜೆ ಕೈಂಕರ್ಯಗಳನ್ನು ಮಾಡೋದು, ಜಪತಪಗಳನ್ನು ಮಾಡೋದು, ಧ್ಯಾನವನ್ನು ಮಾಡೋದು, ಹವನಗಳನ್ನು ಮಾಡೋದು, ಅಗ್ನಿಹೋತ್ರವನ್ನು ಮಾಡೋದು, ಚಿಕ್ಕ ಚಿಕ್ಕದಾಗಿಯೇ ಸರಿ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು. ಮತ್ತು ತನ್ನನ್ನು ತಾನು ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡ್ಕೋಬೇಕು. ಮತ್ತು ಮನೆ ಆಗಿರ್ಬೋದು, ಮನೆ ಸದಸ್ಯರನ್ನಾಗಿರ್ಬೋದು, ಪೂಜಾ ಕೈಂಕರ್ಯಗಳಲ್ಲಿ, ಆಧ್ಯಾತ್ಮಿಕ ಕಾರ್ಯಗಳಲ್ಲಿ, ದೈವಿಕ ಕಾರ್ಯಗಳಲ್ಲಿ ತೊಡಗಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಇದರ ಅರ್ಥ ನೀನು ಮಾತ್ರ ಉದ್ಧಾರ ಆಗುವಂತ ಅಲ್ಲ, ನಿನಗೆ ಮುಖ್ಯ ಜವಾಬ್ದಾರಿ ಇದೆ. ನೀನು ಈ ಜವಾಬ್ದಾರಿಯನ್ನು ನಿರ್ವಹಿಸು. ಯಾರು ದಾರಿ ತಪ್ಪಿ ಹೋಗಿದ್ದಾರೆ, ಯಾರು ತನ್ನ ಮೂಲ ಸ್ಥಿತಿ ಅಂದ್ರೆ ಭಗವಂತನನ್ನ ಮರೆತಿದ್ದಾರೆ, ಆತ್ಮ ಆತ್ಮ ಪರಮಾತ್ಮ, ಪರಮಾತ್ಮನ ಸಂತಾನ ಆತ್ಮ. ಈ ಆತ್ಮಗಳು ದೇಹವನ್ನು ಹೊಂದಿ ದಾರಿ ತಪ್ಪಿ ಹೋಗಿದ್ದಾವಲ್ಲ, ಆ ದಾರಿ ತಪ್ಪಿ ಹೋಗಿರೋರ್ನ ದಾರಿಗೆ ಎಳ್ಕೋಬಾ ಅಪ್ಪ, ಎಳ್ಕೋಬಾ ಅಮ್ಮ ಅಂತ ನಿಮ್ಗೆ ಮಂತ್ರವನ್ನು ಕೊಟ್ಟಿದ್ದಾರೆ ಅಂದ್ರೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಂತ ಅರ್ಥ. ನೀನು ಬೆಳಗುವುದರ ಜೊತೆಗೆ, ನೀನು ದೀಪವಾಗಿ ಬೆಳಗುವುದರ ಜೊತೆಗೆ ಅನ್ಯರಿಗೆ ಉದಾಹರಣೆ ಆಗ್ತಕ್ಕಂಥದ್ದು, ಅನ್ಯರಿಗೆ ಸಾಕ್ಷಿ ಆಗ್ತಕ್ಕಂಥದ್ದು, ಅನ್ಯರಿಗೆ ದಾರಿದೀಪವಾಗ್ತಕ್ಕಂಥದ್ದು, ಅನ್ಯರು ಅನುಕರಣೆಯನ್ನ ಮಾಡಲು, ಒಂದು ಉತ್ತಮವಾದಂಥ ಉದಾಹರಣೆಯಾಗ್ತಕ್ಕಂಥದ್ದು, ಉದಾಹರಣೆಯಾಗಿ ಪ್ರಸ್ತುತವಾಗ್ತಕ್ಕಂಥದ್ದು. ಮಂತ್ರವನ್ನ ಸ್ವಪ್ನದಲ್ಲಿ ಪಡೆದ್ರೆ ಏನ್ ಫಲ? ಜವಾಬ್ದಾರಿ ಹೆಚ್ಚು. ದೈವಿಕ ಆಚರಣೆಗಳನ್ನು ಕೂಡ ನೀನು ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಆ ಮಂತ್ರಗಳು ಸಿಕ್ಕಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದ್ದು, ಆ ದೈವವನ್ನ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಅಗತ್ಯ ಇದರರ್ಥ. ಹಾಗೆ ಮಂತ್ರಗಳು ಕಾಣಿಸ್ಕೊಂತು, ಮಂತ್ರಗಳನ್ನೇ ಹೇಳ್ಬಿಟ್ರು ಅಂದ್ರೆ ಇದರಲ್ಲೂ ಕೂಡ ಅದೇ ರೀತಿಯಾದಂಥ ಸ್ವಾಭಾವಿಕ ಅಂಶಗಳಿವೆ. ದೈವದ ಅನುಗ್ರಹ ಲಭ್ಯವಾಗಿದೆ, ಆ ಮಂತ್ರವನ್ನ ನೀವು ಸಿದ್ಧಿಸಿಕೊಳ್ತಕ್ಕಂಥದ್ದು ಬಲು ಮುಖ್ಯ. ಪ್ರತಿದಿನ ಪ್ರತಿದಿನ ಆ ದೈವದ ಬಾಯಿಯಿಂದ ಬಂದಂಥ ಮಂತ್ರಗಳನ್ನ ನೀವು ಹೇಳ್ತಕ್ಕಂಥದ್ದನ್ನ ಮಾಡಬೇಕು. ಬೆಳಗ್ಗೆ, ಸಾಯಂಕಾಲ ಅಥವಾ ತ್ರಿಕಾಲದಲ್ಲೂ, ಮೂರು ಕಾಲದಲ್ಲೂ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಈ ಮೂರು ಕಾಲದಲ್ಲೂ ಮಂತ್ರಗಳನ್ನ ಹೇಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಅದು ಇಂದಲ್ಲ ನಾಳೆ ಅವಶ್ಯವಾಗಿ ಸಿದ್ಧವಾಗುತ್ತೆ. ಯಾವ ಮಂತ್ರ ಸಿದ್ಧವಾಗುತ್ತೆ ಅದ್ರ ಮೂಲಕ ಸಕಾರಾತ್ಮಕ ಕಾರ್ಯಗಳನ್ನ ನೀವು ಮಾಡ್ಬೋದು, ದೈವಿಕ ಕಾರ್ಯಗಳನ್ನ ನೀವು ಮಾಡ್ಬೋದು. ಸ್ವಪ್ನದಲ್ಲಿ ಮಂತ್ರಗಳು ಕಾಣಿಸ್ಕೊಳ್ಳಿ ಅಥವಾ ಸ್ವಪ್ನದಲ್ಲಿ ಭಗವಂತ ಆ ಮಂತ್ರಗಳನ್ನ ಕೊಡಲಿ, ನೀವು ಜವಾಬ್ದಾರಿ ಸ್ಥಾನಕ್ಕೆ ನಿಯೋಜಿತವಾಗಿದ್ದೀರಿ ಎಂಬುದೇ ಅರ್ಥ.
ಸ್ವಪ್ನದಲ್ಲಿ ಮಂತ್ರಗಳು ಕಾಣಿಸ್ಕೊಂಡ್ರೆ ಅಥವಾ ಸ್ವಪ್ನದಲ್ಲಿ ಭಗವಂತ ಮಂತ್ರವನ್ನು ಕೊಟ್ಟರೆ ನೀವು ಜವಾಬ್ದಾರಿಯ ಕಾರ್ಯಕ್ಕೆ ಭಗವಂತನಿಂದ ನಿಯೋಜಿತಗೊಂಡಿದ್ದೀರಿ, ನೀವು ಸಾಮಾನ್ಯರಲ್ಲ, ವಿಶೇಷವಾದವರು, ನಿಮ್ಮ ಜವಾಬ್ದಾರಿ ಹೆಚ್ಚು, ಈ ಮನುಕುಲದ ಉದ್ಧಾರಕ್ಕೆ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು ಎಂಬತಕ್ಕಂತಹ ಅಲಿಖಿತ ನಿಯಮ, ಅಲಿಖಿತ ಸಂದೇಶ. ಅದು ಲಿಖಿತವೇ ಒಂದು ರೀತಿಯಾಗಿ ಆತ್ಮಗಳಿಗೆ ಗೊತ್ತಾಗುತ್ತೆ. ಆದರೆ ಈ ಮನುಷ್ಯನ ಜೀವನದ ಜಾಗೃತ ಸ್ಥಿತಿಯಲ್ಲಿ ಒಂದು ರೀತಿಯಾಗಿ ಅಲಿಖಿತವಾಗಿರುತ್ತೆ. ಹೀಗೆ ಮಂತ್ರ ದೊರೆತಂತಹ ಪಕ್ಷದಲ್ಲಿ ಅದು ಸಕಾರಾತ್ಮಕ, ನಿಮ್ಮ ಪೂಜೆಗೆ ಕಾರ್ಯಗಳಿಗೆ ಅದು ಒಂದು ಶುಭ ಫಲ ಮತ್ತು ದೈವದ ಅನುಗ್ರಹ, ಪ್ರೀತಿ ಮತ್ತು ನಿಮ್ಮ ಮೂಲ ಆತ್ಮದ ಮೂಲ ಸ್ಥಿತಿ ಏನಿದೆ ಅದನ್ನು ಪಡ್ಕೊಂಡಿರ್ತಕ್ಕಂಥ ಅಮೃತ ಸ್ಥಿತಿ, ಅಮೃತಗಳಿಗೆ ಅದು ಎಲ್ಲರಿಗೂ ಅಷ್ಟು ಸುಲಭವಾಗಿ ಲಭ್ಯ ಆಗೋದಿಲ್ಲ. ಯಾಕೆಂದ್ರೆ ಜೀವನ ಹೇಗಿರುತ್ತೆ, ಜೀವನ ಹೇಗಿರುತ್ತೆ ನೋಡೋಣ, ಈ ಜನ್ಮ ಅಲ್ಲ ಮುಂದಿನ ಜನ್ಮ, ಈ ಜನ್ಮ ಅಲ್ಲ ಮುಂದಿನ ಜನ್ಮಕ್ಕೆ ಹೋಗೋಣ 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 ಅಂತ ಹೇಳಿ ಜನ್ಮ ಜನ್ಮಗಳನ್ನು ಕಳೀತಾನೇ ಇರ್ತಾರೆ. ಅದು ತನ್ನ ಮೂಲ ಸ್ಥಿತಿಯನ್ನ ಎಷ್ಟು ಕೆಳಮಟ್ಟಕ್ಕೆ ಹೋಗ್ತಾರೆ ಅಷ್ಟೇ ಶ್ರಮ ಪಡಬೇಕು ಮೂಲ ಸ್ಥಿತಿಗೆ ಬರಲಿಕ್ಕೆ. ಆದರೆ ಯಾರಿಗಾದ್ರೂ ಮಂತ್ರ ಸಿಕ್ಬಿಟ್ಟಿದ್ರೆ ಏನಂತ, ಭಗವಂತನ ಕೃಪೆ ಲಭ್ಯವಾಗಿದೆ ಅಂತ ಅರ್ಥ. ಅವ್ರು ಹೇಗೋ ಬದುಕೊಂಡ್ರು, ಅವ್ರು ಹೇಗೋ ಉದ್ಧಾರ ಆದ್ರು, ಉಳಿತಾದ್ರು ಅಂತ ಅರ್ಥ. ಮೂಲ ಸ್ಥಿತಿಯನ್ನು ಪಡ್ಕೊಳ್ಳೋದು ನಾಶರಹಿತವಾದದ್ದು, ಶಾಶ್ವತ ಸ್ಥಿತಿ. ಹೀಗೆ ಭಗವಂತನ ಕೃಪೆ ಅನುಗ್ರಹ ದೊರೀತಕ್ಕಂಥದ್ದೇ ಆಗಿದ್ದೇ ಮಂತ್ರ ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು ಅಥವಾ ಭಗವಂತ ಮಂತ್ರವನ್ನು ಹೇಳ್ತಕ್ಕಂಥದ್ದು. ಆ ಅನುಗ್ರಹ ಆದರೆ ಶುಭವೇ ಶುಭವು ಅಂತ ಹೇಳ್ತಾ ನಿಮ್ಮ ಜೊತೆ ಜೊತೆಗೆ ನಿಮ್ಮ ಕುಟುಂಬ ವರ್ಗದ ಅನ್ಯ ವರ್ಗದವರನ್ನು ಕೂಡ ಧಾರ್ಮಿಕ ಕಾರ್ಯದ ಎಡೆಗೆ, ಧಾರ್ಮಿಕ ಆಚರಣೆಗಳೆಡೆಗೆ ಸಾಗಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡ್ರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲು ಎರಡು ರೀತಿಯಾಗಿ ಮೈಗೆ ಹಚ್ತಕ್ಕಂಥದ್ದು, ಒಂದು ತಲೆಗೆ ಹಚ್ತಕ್ಕಂಥದ್ದು. ಇನ್ನೊಂದೆರಡು ಪೌಡ್ರ್ ಏನಿದೆ, ಮೈಗೆ ಹಚ್ತಕ್ಕಂಥ ಪೌಡ್ರು, ತಲೆಗೆ ಹಚ್ತಕ್ಕಂಥ ಪೌಡ್ರು ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಸ್ನಾನಕ್ಕೂ ಮುಂಚೆ ಬಳಸ್ತಕ್ಕಂಥ ಪೌಡ್ರ್ ಆಗಿದೆ. ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ಒಂದು ತಿಂಗಳು ಮಾಡೋದ್ರಿಂದ ಎಷ್ಟು ಮ್ಯಾಕ್ಸಿಮಮ್ ಆತ್ಮದ ಸಮಸ್ಯೆಗಳು ದೂರ, ಆತ್ಮದ ಸಮಸ್ಯೆಗಳು ಅದರಿಂದ ಬಂದಿರತಕ್ಕಂಥ ರೋಗ ರುಜಿನಗಳು ದೂರ ಆಗ್ತಾ ಹೋಗ್ತವೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.